ಕನ್ನಡದ ಹಿರಿಯ ನಟಿ ಮಂಜುಳಾ ಅವರು ಇಂದು ನಮ್ಮೊಂದಿಗೆ ಇಲ್ಲದಿರಬಹುದು, ಆದರೆ ಅವರ ಅದ್ಭುತವಾದ ಅಭಿನಯ ಇಂದಿಗೂ ನಮ್ಮ ಕಣ್ಣ ಮುಂದೆ ಇದೆ. ನಟಿ ಮಂಜುಳಾ ಅವರು ತಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ಕೊನೆಗೂ ಯಾವುದೇ ಸ್ಪಷ್ಟವಾದ ಮಾಹಿತಿ ಇಲ್ಲದೆ ಚಿತ್ರರಂಗದಿಂದ ಕಣ್ಮರೆಯಾದರು. ಆದರೆ ನಟಿ ಮಂಜುಳಾ ಅವರಿಗೆ ಒಬ್ಬ ಮಗ ಕೂಡ ಇದ್ದಾರೆ. ಇವರ ಬಗ್ಗೆ ಸಾಕಷ್ಟು ಜನಕ್ಕೆ ಪರಿಚಯವಿಲ್ಲ. ಹಾಗಾದರೆ ಮಂಜುಳಾ ಅವರ ಮಗ ಯಾರು? ಅವರು ಯಾಕೆ ಎಲ್ಲಿಯೂ ಕಾಣಿಸಿಕೊಳ್ಳುತ್ತಿಲ್ಲ? ಅವರು ಹೇಳಿದ್ದೇನು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. 80-90ರ ದಶಕದ ಸಿನಿಮಾಗಳನ್ನು ನಾವು ನೆನಪಿಸಿಕೊಂಡರೆ ಸಾಕಷ್ಟು ಸಾಲು ಸಾಲು ಸಿನಿಮಾಗಳು ಕಣ್ಣ ಮುಂದೆ ಬರುತ್ತವೆ. ಅವುಗಳಲ್ಲಿ ನಟಿಸಿದ ನಟ ನಟಿಯರು ಸಿನಿ ಪ್ರೇಕ್ಷಕರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ತಮ್ಮ ಅದ್ಭುತ ನಟನೆಯಿಂದಲೇ ಎಲ್ಲರ ಗಮನ ಸೆಳೆದ ನಟಿಯರಲ್ಲಿ ಮಂಜುಳಾ ಕೂಡ ಒಬ್ಬರು. ಅಂದಿನ ಕಾಲದಲ್ಲಿ ನಟಿಸಿ ಇಂದಿಗೂ ಎವರ್ಗ್ರೀನ್ ಎನಿಸಿಕೊಂಡಿದ್ದಾರೆ. ಸಾಲು ಸಾಲು ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಅದ್ಭುತ ಅಭಿನೇತ್ರಿ ಎನಿಸಿಕೊಂಡ ಮಹಾನ್ ಕಲಾವಿದೆ ನಟಿ ಮಂಜುಳಾ ಎಂದರೆ ತಪ್ಪಾಗುವುದಿಲ್ಲ. ನಟಿ ಮಂಜುಳಾ ಮಾಡದೇ ಇರುವ ಪಾತ್ರಗಳೇ ಇಲ್ಲ. ಅದ್ಭುತ ಕಲಾವಿದೆ ಮಂಜುಳಾ ಅವರು ಇಂದು ನಮ್ಮೊಂದಿಗೆ ಇಲ್ಲದೇ ಇದ್ದರೂ ಅವರ ನೆನಪು ಮಾತ್ರ ಶಾಶ್ವತವಾಗಿ ಅಚ್ಚಳಿಯದೆ ಉಳಿದಿದೆ. ಇವರ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಇಂದಿಗೂ ಜನರಲ್ಲಿದೆ. ಹಾಗಾದರೆ ಈ ನಟಿಗೆ ಇರುವ ಒಬ್ಬನೇ ಮಗ ಎಲ್ಲಿದ್ದಾರೆ, ಹೇಗಿದ್ದಾರೆ ಗೊತ್ತಾ? ದಿವಂಗತ ನಟಿ ಮಂಜುಳಾ ಅವರ ಮಗನ ಹೆಸರು ಅಭಿಷೇಕ್. ಇವರು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು ಬೆಂಗಳೂರಿನ ನಿವಾಸಿಯಾಗಿದ್ದಾರೆ. ಇವರು ಸಂದರ್ಶನಗಳಲ್ಲಿಯೂ ಭಾಗವಹಿಸಿದ್ದು ತಮ್ಮ ಅಮ್ಮ ನಟಿಸಿದ ಎರಡು ಕನಸು ಸಿನಿಮಾ ತುಂಬ ಇಷ್ಟ ಎಂದು ಹೇಳಿಕೊಂಡಿದ್ದರು. ಮಂಜುಳಾ ಪುತ್ರ ಅಭಿಷೇಕ್ ಅವರಿಗೂ ಸಿನಿಮಾ ರಂಗಕ್ಕೆ ಬರುವ ಆಸಕ್ತಿ ಇದ್ದು ಮುಂದೆ ಅವಕಾಶ ಸಿಕ್ಕರೆ ತಮ್ಮ ಮಗನನ್ನು ಸಿನಿಮಾ ಮಾಡಲು ಕಳುಹಿಸುತ್ತೇನೆ ಎಂದಿದ್ದಾರೆ. ಮಗ ಕೂಡ ಸಿನಿಮಾಗೆ ಬರಬೇಕಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.